ನಾ ಕೊಟ್ಟ
Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ಲರೂ ಇವನ್ ಚಾನಲ್ನ ಹೋಗ್ಬಿಟ್ಟು ಸಸಕಬರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದು ಮಾಡ್ಬಿಡಿ.
ನಾ ಕೊಟ್ಟ ಉಂಗುರ ಕಳ್ಕೊಂಡಿ, ನನ್ನ ಬಿಟ್ಟ ಬ್ಯಾರೆ ಊರ ಸೇರ್ಕೊಂಡಿ, ಗೆಳತಿ ನನ್ನ ಮರೆತ ಹೆಂಗ ದೂರಾದಿ. ವಾಟ್ಸಾಪ ಚಾಟ ಮಾಡುದ ಬಿಟ್ಟಿ, ನೀನಿಲ್ದ ಆಗಿನ ಒಬ್ಬಂಟಿ, ಬರ್ಬರ್ತ ಗೆಳತಿ ಫೋನ್ ಹಚ್ಚುದ ನೀ ಬಿಟ್ಟಿ. ನಿಮ್ಮೂರಿಗೆ ಬಂದ್ರ ನಾನ ಹಿಡಿವಲ್ಲಿ ನನ್ನ ಕೂನ.